A N M R ನ್ಯೂಸ್ಗೆ ಸ್ವಾಗತ.
ಅವ್ರು ಹೇಳ್ಕೊಳ್ತಾ ಇದ್ದಾರಂತೆ, ಅವ್ರು ಮಾಡಿಸಿದ್ದು ಕೆರೆದು ಅದು ಮಾಡಿಸಿದ್ದು ಅಂತ ಹೇಳಿ ಏನೋ ಸಾಮಾಜಿಕ ಜಾಲತಾಣಗಳಲ್ಲಿ. ಈ ರೀತಿ ನಾನು ಹೇಳಿದ್ನಲ್ಲ ಉದಾಹರಣೆಗಳು, ಈ ರೀತಿ ಏನಾದರೂ ನೀವು ಇಲಾಖೆಗಳಲ್ಲಿ ಅನುದಾನ ತಂದಿದ್ರ? ಹಿಂದೇನೋ ನಗರೋತ್ಥಾನ ಯೋಜನೆ ಇತ್ತು. ಏನು ನಾನು ನೆಕ್ಕುಂದಿ ಕೆರೆ ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಗರ ನಗರೋತ್ಥಾನ ಯೋಜನೆ ಇತ್ತು. ನಾನು ಅದಕ್ಕೆ ಯಾವುದಕ್ಕೂ ಅದನ್ನು ಬಳಸಲಿಲ್ಲ. Karnataka urban water supply and drainage board ಅಲ್ಲಿ ಪ್ರತ್ಯೇಕವಾಗಿ ಅನುದಾನ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆ ಅಭಿವೃದ್ಧಿ ಮಾಡಿಸಿದ್ದು. ಅಲ್ಲಿರ್ತಕ್ಕಂಥ ಶುದ್ಧೀಕರಣ ಘಟಕವನ್ನ ನಾವು ಸ್ಥಾಪನೆ ಮಾಡಿದ್ವಿ. ನಗರೋತ್ಥಾನ ದುಡ್ಡು ಯಾರೋ ಬಂದಿದೆ ಸರ್ಕಾರ ದುಡ್ಡು ಅಂತೇಳಿ ಅದನ್ನು ತಂದಿದ್ದಲ್ಲ. ನೀವು ನಿಮ್ಮ ಜವಾಬ್ದಾರಿ ಸ್ಥಾನದಲ್ಲಿ ನೀವೇನಾದರೂ ವಿಶೇಷ ಅನುದಾನ ತಂದಿದ್ರೆ ನಾವು ನಿಮಗೆ ಒಪ್ಕೊಳ್ತಾ ಇದ್ವಿ, ಅದರಲ್ಲಿ ನಿಮ್ಮ ಸಾಧನೆ ಇದೆ ಅಂತೇಳಿ ನಾವು ಮೆಚ್ಕೊಳ್ತಾ ಇದ್ವಿ. ಇವತ್ತಿಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಲ್ಲ, ಕಾಲೇಜುಗಳಲ್ಲಿ ನೋಡ್ಕೊಂಬನ್ನಿ, ಪಾಲಿಟೆಕ್ನಿಕ್ ನೋಡ್ಕೊಂಬನ್ನಿ. ಇವತ್ತು ಇವೆಲ್ಲ ಒಂದೊಂದೇ ಒಂದೊಂದೇ ಈಗ ಮುಂದೆ ತಾಲೂಕು ಆಫೀಸ್ ಕೂಡ ಬದಲಾವಣೆ ಮಾಡ್ತೀವಿ, ಅದರ ನವೀಕರಣ ಮಾಡುವಂಥದ್ದಕ್ಕೂ ರೆಡಿ ಮಾಡಿಸ್ತಾ ಇದ್ದೀವಿ ನಾವು. ಮೂವತ್ತ ಎಷ್ಟು ಕೋಟಿ ರೀ ಯು ಜಿ? ಮೂವತ್ತಾರು ಕೋಟಿ ರೂಪಾಯಿಯಲ್ಲಿ ಚಿಂತಾಮಣಿ ನಗರದಲ್ಲಿ ಒಟ್ಟು ನೂರ ಹದಿನೆಂಟು ಹತ್ತೊಂಬತ್ತು ಕೋಟಿದು ಒಂದು ಯೋಜನೆ ತಯಾರು ಮಾಡಿದ್ದೀವಿ. ಹೈ ಟೆನ್ಷನ್ ಮತ್ತೆ ಎಲ್ ಟಿ ಲೋ ಟೆನ್ಷನ್, ನಾಳೆ ಕಂಬಿಗಳು ಇರಬಾರ್ದು ಚಿಂತಾಮಣಿಯಲ್ಲಿ ಅಂತ ಹೇಳಿ, ಎಲೆಕ್ಟ್ರಿಕ್ ಕಂಬಿಗಳು ಇರಬಾರ್ದು ಅಂತ ಹೇಳಿ ನಾವು ಕೇಬಲ್ ಹಾಕಬೇಕು ಅಂತ ಹೇಳಿ ಈಗ ಮೊದಲನೇ ಹಂತದಲ್ಲಿ ಮೂವತ್ತಾರು ಕೋಟಿ ಕೊಟ್ಟಿದ್ದಾರೆ. ಟೆಂಡರ್ ಪ್ರಾರಂಭ ಆಗಿದೆ. ಅದು ಕೂಡ ಮುಖ್ಯಮಂತ್ರಿಗಳ ಕೈಯಲ್ಲಿ ನಾವು ಅದನ್ನು ಕೂಡ ಶಂಕುಸ್ಥಾಪನೆ ಮಾಡಿಸ್ತೀವಿ. ಚಿಂತಾಮಣಿ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಹೈ ಟೆನ್ಷನ್ ಲೈನ್ಗಳನ್ನ ಕೇಬಲ್ ಮುಖಾಂತರ, ಕೇಬಲ್ ಅಂಡರ್ಗ್ರೌಂಡ್ ಕೇಬಲ್, ಕೇಬಲ್ ಅಲ್ಲಿ ಎರಡು ತರ ಬರ್ತದೆ. ಎ ಬಿ ಕೇಬಲ್ ಅಂತ ಬರ್ತದೆ, ಏರಿಯಲ್ ಬಂಚ್ ಕೇಬಲ್ ಅಂತ. ಇದು U G cable, underground cable. Underground ಅಂದ್ರೆ ಭೂಮಿಯಲ್ಲಿ ಹಾಕುವಂತ ಕೇಬಲ್. ಈಗ ಭೂಮಿಯಲ್ಲಿ ಹಾಕುವಂತ ಕೇಬಲ್ ಹೈ ಟೆನ್ಷನ್ಗೆ ಮೂವತ್ತಾರು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದೆ. ಮುಂದೆ ಇದಾದ್ಮೇಲೆ ಮುಂದಿನ ವರ್ಷದಲ್ಲಿ ನೋಡಿಕೊಂಡು ನಾವು ಎಲ್ ಟಿ ಕೇಬಲ್ ಕೂಡ ಹಂತ ಹಂತವಾಗಿ ಚಿಂತಾಮಣಿಯಲ್ಲಿ ಬದಲಾವಣೆ ಮಾಡುವಂಥದ್ದು ಮಾಡಿದಾಗ ವಿದ್ಯುತ್ ಅವಘಡಗಳು ತಪ್ಪುವಂಥದ್ದಕ್ಕೆ ಆಗುತ್ತೆ. ಇವೆಲ್ಲ ಯಾಕೆ ಯೋಚನೆ ಮಾಡ್ಬೇಕು ನಾವು? ಫಿಲ್ಟರ್ಗಳು ನಮ್ಮ ತಾಲೂಕ್ ಪಂಚಾಯತಿ ಹಿಂಭಾಗದಲ್ಲಿ ಹತ್ತು ಲಕ್ಷ ಲೀಟರ್ ಟ್ಯಾಂಕು ಮತ್ತು ಇತರೆ ಕೆಲವು ಪೈಪ್ಲೈನ್ ಕೆಲಸಗಳನ್ನ ಮಾಡ್ತಾ ಇದೀವಿ. ಕೆ ಜಿ ಎನ್ ಭಾಗದಲ್ಲಿ ಕೆಲವರೆಲ್ಲ ಸರಿಯಾದ ರೀತಿ ಯು ಜಿ ಡಿ ಕನೆಕ್ಷನ್ ತಗೊಂಡಿಲ್ಲ, ಆ ಮಳೆ ನೀರು ಕೂಡ ಸ್ವಲ್ಪ ಮಿಶ್ರಣ ಆಗಿ ಬರ್ತಾ ಇದೆ ಅಂತ ಹೇಳಿ ಅದರಲ್ಲಿ ನಾವು ಇನ್ನೊಂದು ಸ್ಕೀಮಲ್ಲಿ Intervention and diversion scheme, I N D ಅಂದ್ಬಿಟ್ಟು ನಮ್ಮ ಚಲಪತಿ. ಇಂಟರ್ವೆನ್ಷನ್ ಅಂಡ್ ಡೈವರ್ಷನ್ ಅಂದ್ರೆ ಇಂಥದ್ದೆಲ್ಲ ಕೆಲವು ಕೆರೆಗೆ ಮತ್ತೊಂದು ಬಂದು ಮಾಲಿನ್ಯ ಆಗಬಾರ್ದು ಅಂತೇಳಿ ಅದರಲ್ಲಿ ನಾವು ಅದನ್ನು ಕೂಡ ಡೈವರ್ಟ್ ಮಾಡಕ್ ಮಾಡ್ತಾ ಇದೀವಿ. ಈ ರೀತಿ ಹಲವಾರು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಸ್ಟೇಡಿಯಮ್ಮು ಈಗ ಒಂಬತ್ತು ಕೋಟಿದು ಇವತ್ತು ಸಿಂಥೆಟಿಕ್ ಟ್ರ್ಯಾಕ್ ಕಾಮ್ ಕಾಮಗಾರಿ ಶುರು ಮಾಡ್ತೀವಿ. ಟೆಂಡರ್ ನಡೀತಾ ನಡೆದಿದೆ. ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆ ಸಿದ್ದರಾಮಯ್ಯ ಸಾಹೇಬರು ಫೆಬ್ರವರಿ ತಿಂಗಳಲ್ಲಿ ಹೋದ ವರ್ಷ ಬಂದು ಭಾಷಣ ಮಾಡಿದ್ದ ಪಕ್ಕದ ಜಾಗದ ಪಕ್ಕದಲ್ಲಿ ಒಂಬತ್ತು ಎಕರೆ ಜಾಗದಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಅನ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ಯಾರು ಮಾತಾಡಿದ್ರು? ಯಾರ ಕನಸುಗಳು ಇವೆಲ್ಲ? ಈ ಕನಸುಗಳೆಲ್ಲ ನೀವು ಕಂಡ್ಬೇಡಿ ಅಂತ ನಾವು ಹೇಳಿದ್ವಾ? ಬೆಳಗ್ಗೆ ಎದ್ರೆ ಸಾಯಂಕಾಲ ಎದ್ರೆ ನಮ್ಮ ಕುಟುಂಬದ ವಿರುದ್ಧವಾಗಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದು ಬಿಟ್ರೆ, ಅವ್ರು ಯಾರೋ ಹೇಳ್ತಾ ಇದ್ರು ಬಕೆಟ್ಗಳು ಬಕೆಟ್ಗಳು ಅಂತ. ಈಗ ಅವರೊಂದು ಬಕೆಟ್ ಆಗುವ ಅಲ್ಲಿ ಕೂತ್ಬಿಟ್ಟಾರೆ ಹೋಗಿ. ಮತ್ತೆ ಏನಾದರೂ ಮಾತಾಡುವಂಥದ್ದು ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಬೇಕಾಗತ್ತೆ. ಬ್ಲ್ಯಾಕ್ ಮೇಲ್ ತಂತ್ರಗಾರಿಕೆ ಇವೆಲ್ಲ ಕೆಲವಕ್ಕೆ ಯಾರು ಇಲ್ಲಿ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಬರೀ ಇದೇ ಆಯ್ತು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವಂಥ ಕೆಲಸ ಆಗಲಿಲ್ಲ. ಅದರಿಂದ ನಾನು ಹೇಳುವಂಥದ್ದು.